ಇಲ್ಲೇ ಕಳಿಸಿದ್ ಪೂಜಾ?
ಇಲ್ಲಿ ನನ್ನ ಫ್ರೆಂಡ್ ಅದನ್ನ ಕಾರ್ಡ್ ಕೊಟ್ಟು ಬರ್ತೀನಿ ಮದ್ವೆ.
ಹೌದಾ? ಹ್ಮ್, ಕೊಟ್ ಬಾ.
ಅಳಬೇಕಂದರು ಕಣ್ಣೀರ ಕಸ.
ನೀ ಅಂತೂ ಜೀವನದಾಗ ಉದ್ಧಾರ ಆಗ್ಲಿಲ್ಲ, ನೀನ್ ಲವ್ ಮಾಡಿ ನಾನು ಉದ್ಧಾರ ಆಗ್ತಿರ್ಲಿಲ್ಲ. ಬಿಟ್ಟಿದ್ದೆ ಚಲೋ ಆಯ್ತು ನಿನಗ.
ಯಾಕೆ ಹಿಂಗೆ ಚುಚ್ಚು ಮಾತಾಡ್ತಿ? ನೀನು ನಂಬಿ ನಾ ಎಷ್ಟು ಜೀವನದಾಗ ಹಾಳಾಗಿನ ಅದನ್ನ ಅರ್ಥ ಮಾಡ್ಕೊಂಡೇನ? ಸುಮ್ಮನೆ ಬರ್ತಿ, ಚುಚ್ಚು ಮಾತಾಡ್ತಿ, ಹೋಗ್ತಿ.
ಜೀವನದಾಗ ಯಾವತ್ತು ನಿನ್ ತಂಟೆಗೆ ಬರಲ್ಲ. ನನ್ ಮದುವೆ ಐತಿ, ಮದ್ವೆಗೆ ಬಂದು ಊಟ ಮಾಡ್ಕೊಂಡು ಹೋಗು.
ಈ ಕಡೆ ಬರ್ತ. ಅಲ್ಲ ಪೂಜಾ, ಎಲ್ಲರಂಗ ನೀ ಅಲ್ಲ ಅಂತ ತಿಳ್ಕೊಂಡಿದ್ದೆ, ಆದ್ರೂ ನೀನು ಎಲ್ಲ ಹುಡುಗರಂಗ ಆಗ್ಬಿಟ್ಟಿಲ್ಲ. ಈ ಬಡವನ ಪ್ರೀತಿಗೆ ಬೆಲೆನೇ ಇಲ್ಲೇನ?
ನಿನಗಂತೂ ಜವಾಬ್ದಾರಿ ಇಲ್ಲ, ಕೆಲಸ ಇಲ್ಲ, ಬಗ್ಸಿಲ್ಲ. ನಮ್ಮ ಮನ್ಯಾಗ ತೋರ್ಸಿದ್ರ ನಿನ್ ಹೆಂಗ್ ಒಪ್ಕೋತಾರ ಹೇಳು?
ಹ್ಮ್ ಚಲೋದಿ ಬಿಡು. ಮುಂಜಾನೆ ಫೋನ್ ಮಾಡಿ ನಿನ್ನ ಮೀಟ್ ಆಗ್ಬೇಕು ಬಾ ಅಂತ ನೀ ಕರ್ಸಿ, ಅಲ್ಲಿ ಕೆಲಸ ಬಿಟ್ಟು ಇಲ್ಲಿ ಬಂದು ಕೂತ್ರೆ ಹಿಂಗೆ ಮಾತಾಡ್ತಿ. ಏನು ಪ್ರೀತಿದು? ಪ್ರೀತಿ ನಂಬೇಕಾ, ನೀನ್ ನಂಬೇಕಾ, ಯಾರು ನಂಬೇಕಾ? ಹಾ,
ಗೆಳತಿ ದೂರಾದರೆ
ನಿಂದಾರು ಯಾಕೇನು ಹೇಳ್ದೆ ಹೊಂಟಿಯಲ್ಲ?
ಹೇಳಾಕ ಕೇಳಾಕ ಏನು ಉಳ್ದೈತೆ? ಮದ್ವಿ ಕಾರ್ಡ್ ತಂದ ಕೈಯಾಗ ಕೊಟ್ಟಿ, ಬ್ಯಾರೆ ಹುಡುಗನ ಸೊತ್ತಾಗಿ ಹೊಂಟಿ. ಆದ್ರೆ ನಂದು ಏನು ಹಕ್ಕೈತಿ? ಆದ್ರೆ ಗೆಳತಿ, ನಿನ್ನಷ್ಟು ನಂಬಿದಟ್ಟ ನನ್ನ ಮನ್ಯಾಗ ಹತ್ತು ವರ್ಷದಕ್ಕೆ ನಂಬಿದಿಲ್ಲ. ನೀ ಮಾಡಿದ ಮೋಸ ನೆನೆಸಿದ್ರ ತುತ್ತು ಕೂಳ್ ಹೋಗುದಿಲ್ಲ, ತುತ್ತು ಕೂಳ್ ಹೋಗುದಿಲ್ಲ.
ನನಗಂದೇನ್ ಮಾಡ್ತಿ? ನಿನಗೊಂದ್ ಜವಾಬ್ದಾರಿ ಇತ್ತಂದ್ ನಾ ಯಾಕ್ ಬಿಟ್ಟು ಹೋಗ್ತಿದ್ದೆ?
ಗಟ್ಟಿ ಉಳಿಯಲಿ ಪ್ರೀತಿ ಚಲುವಲ್ಲ ನಿನ್ನ ರೀತಿ, ಬಾರ ಬಾಳ ಬಂಡಿ ಹತ್ತಿ ಕಟ್ಟು ಪ್ರೀತಿಯ ಬುತ್ತಿ.
ಯಾಕೆ ಪೂಜೆ ಎಷ್ಟೊತ್ತನ ಮಾತಾಡಕತ್ತಿ?
ಇಲ್ರಿ, ಕಾಲೇಜ್ ಬಗ್ಗೆ ಮಾತಾಡತ್ತಿದ್ದೆ. ಇವ್ರು ನನ್ ಮದ್ವೆ ಯಾಕೋರು.
ಹೌದಾ?
ಮಸ್ತ್ ಅದ.
ಹೇಗಿದ್ದೀರಿ?
ಆರಾಮದಿಲ್ರಿ, ನೀವು ಆರಾಮದಿರಿ?
ಆರಾಮದಿ ನೋಡ್ರಿ, ಚೆನ್ನಾಗಿ ನೋಡ್ಕೋರಿ.
ಹಾಂ ಹ್ಞೂ ರೀ, ಬರ್ರಿ ಮದುವೆ ಬರ್ರಿ, ತಪ್ಪಿಸ್ಬೇಡ್ರಿ, ಬರ್ರಿ.
ಆಯ್ತಾಯ್ತು ರೀ.
ಹೋಗುಣ?
ಹ್ಮ್ ಹೋಗ್ ಬರ್ತೀನಿ
ಹ್ಞೂ ಬರ್ತೀನಿ.
ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ, ನಿನ್ನ ಪ್ರೀತಿ ನಂಬಿದ ಹುಚ್ಚ ನಾನಾಲಾಯಕ. ಕನಸು ಕಂಗಾಲವೇ ಪ್ರೀತಿ ಅಳಗಾಲವೇ ನನ್ನ.
ರೀ. ಮದ್ವಿ ಭಾಳ ಗ್ರ್ಯಾಂಡ್ ಮಾಡೋ, ನನ್ ಫ್ರೆಂಡ್ಸ್ ಎಲ್ರು ಬರ್ತಾರ.
ಹೌದಾ?
ಹಾ
ಮಾಡೋಣ ತಗೋ, ಅದ್ರ ಬಗ್ಗೆ ನೀನು ತಲೆನೇ ಕೆಡ್ಸ್ಕೋಬೇಡ, ಯಾರೂ ಮಾಡಿರ್ಬಾರ್ದು ಹಂಗೆ ಮದುವೆ ಮಾಡೋಣ.
ಹಾ
ಹ್ಮ್
ಇವ್ರೆಲ್ಲ ನೋಡಿಲ್ಲ ನಾ, ಎಷ್ಟ್ ಚಂದ ಅದಾರ ರೀ.
ಯಾಕೆ ಪೂಜಾ?
ಒಂಚೂರು ನನ್ನ ಫ್ರೆಂಡ್ ಅದ ಅನ್ಸುತ್ತೆ, ಮಾತಾಡ್ಕೊಂಡ್ ಬರ್ತೇನೆ.
ಜಲ್ದಿ ಬಾ, ಮತ್ತೆ ನಾ ಕಾರ್ಡ್ ಕೊಡು ಭಾಳ ಅದಾವ, ಜಲ್ದಿ ಬಾ. ಹ್ಮ್
ಹಾಯ್.
ಹಾಯ್.
ನಿಮ್ಗೆಲ್ಲ ನೋಡೇನ್ ನಾನು.
ಹೌದಾ, ಎಲ್ಲಿ ನೋಡಿದ್ರಿ?
ಕಾಲೇಜ್ ಒಳಗ.
ಓ, ಕಾಲೇಜಾ?
ಹಾ, ಹೇಗಿದ್ದೀರಿ?
ಚೆನ್ನಾಗಿ.
ಹಾ, ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತು ನಾನು.
ಹೌದಾ, ಹೇಳ್ರಿ.
ಆ್ಯಕ್ಚುಲಿ ನೀವಂದ್ರೆ ನಂಗೆ ಭಾಳ ಇಷ್ಟ, ನಾ ಭಾಳ ಲವ್ ಮಾಡ್ತೀನಿ ನಿಮಗೆ.
ಏನ್ರಿ ಮೇಡಮ್, ನಮ್ಮಂತ ಹುಡುಗರು ನೋಡಿದ್ರೆ ಅಸಹ್ಯ ಮಾಡ್ತಾ ಇದ್ದೀರಾ?
ನಾನೇ ಅಸಹ್ಯ ಮಾಡತ್ತೀನಿ, ನಾನು ಇರೋದನ್ನೇ ಹೇಳಾತೀನಿ. ನಿಜ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀನಿ, ಯಾಕೆ ನಂಬಿಕೆ ಇಲ್ವಾ?
ಯಾವ್ದ್ರಿ ನಿಮ್ ಪ್ರೀತಿ? ನಮ್ಮಂತ ಬಡ ಹುಡುಗರು ನೋಡ್ರಿ ಪ್ರಪೋಸ್ ಮಾಡೋದು, ಇಲ್ಲ ಸಲ್ಲದ ಆಸೆಗಳನ್ನ ಹುಟ್ಟಿಸೋದು, ಕೊನೆಗೂ ಮನೆಯಲ್ಲಿ ಒಪ್ಲಿಲ್ಲ ಅಂತ ನಮಗೆ ಬಾಯ್ ಹೇಳಿ ಇನ್ನೊಬ್ಬ ಹುಡುಗನಿಗೆ ಹಾಯ್ ಹೇಳೋದು, ಇದೇ ಅಲ್ವಾ ನಿಮ್ ಪ್ರೀತಿ?
ಯಾಕ್ರಿ ಎಲ್ಲ ಹುಡುಗಿರ ಆ ಥರ ತಿಳ್ಕೊತೀರ? ಎಲ್ರು ಒಂದೇ ತರ ಇರಲ್ಲ
ನೋಡ್ರಿ, ಈ ಪ್ರೀತಿ ಪ್ರೇಮ ಎಲ್ಲ ನಮ್ಮಂತ ಬಡವರಿಗೆಲ್ಲ, ಇವೆಲ್ಲ ಏನೇ ಇದ್ರು ಶ್ರೀಮಂತವರಿಗೆ. ನಮ್ಮ ಅಣ್ಣ ನನ್ನ ಬಗ್ಗೆ ಏನೇನೋ ಕನಸು ಕಂಡ್ಕೊಂಡಿದ್ದಾನೆ, ಅವನ ಕನಸುಗಳನ್ನು ನನಸು ಮಾಡ್ಬೇಕಂತ ನನ್ನ ಆಸೆ. ಆದ್ರೆ ನಿಮ್ಮ ಈ ಮೋಸದ ಪ್ರೀತಿಗೆ ಬಲೆಗೆ ಬಿದ್ದು ನಾನ್ ಮೋಸ ಹೋಗೋಕ್ ಚಾನ್ಸ್ ಇಲ್ಲ. ಬರ್ತೀನ್ರಿ, ಬಾಯ್.
ರೀ.
ನಿಮ್ಮ ಈ ಪ್ರೀತಿ ಪ್ರೇಮಕ್ಕೆ ನಾನು ದೊಡ್ಡ ನಮಸ್ಕಾರ.
ರೀ ಹೋಗೋಣ.
ಹೋಗೋಣ.
ಹಾ,
ಯಾರು ಪೂಜಾ ಅವನು ಅಷ್ಟೊತ್ತವರೆಗೆ ಮಾತಾಡ್ಕೊಂಡು ನಿಂತೆ?
ಹಾಗೆ ನನ್ನ ಕಾಲೇಜ್ ಫ್ರೆಂಡ್ ಅವನು.
ಹೌದಾ, ನಡಿ ಹೋಗೋಣ, ಲೇಟ್ ಆಯ್ತು.
ಹಾ ಹಾ.
ಗೆಳತಿ ಇಲ್ಲದ ಈ ಹಾಳೂರಲ್ಲಿ, ಹಕ್ಕಿ ಇಲ್ಲದ ಈ ಗೂಡಿನಲ್ಲಿ, ಒಬ್ಬಂಟಿ ನಾನು ಎಲ್ ಹೋದೆ ನೀನು, ನಿನ್ನ ಪ್ರೀತಿಯ ಮಾಡಿದ್ದೆ ತಪ್ಪೇನು?
ಪ್ರಕಾಶ, ಏನ್ ಚಿಂತೆ ಮಾಡಾಕತ್ತೀವು? ನಾನು ನೋಡಾಕತ್ತೀನಿ, ನೋಡಿ ನೋಡಿ ಸಾಕಾಗೈತಪ್ಪ ನಿನ್ನ ಗೋಳು. ಅಲ್ಲೋ ಪ್ರಕಾಶ, ಆ ಹುಡುಗಿ ನಿನ್ನ ಹಣೆ ಬಾರ್ದಾಗ ಸಿಗ್ಬೇಕತ್ತಿದ್ರೆ ಸಿಗ್ತಿದ್ಲ, ಈಗ ನಿನ್ನ ಬಿಟ್ಟು ಹೋಗ್ಯಾಳ, ಬಿಟ್ಟು ಬಿಡು.
ನೀ ಎಲ್ಲ ಹೇಳ್ತೀವೋ, ಮೈ ಮನಸ್ಸು ಕೊಟ್ಟ ಪ್ರೀತಿ ಮಾಡ್ದವನ ನನಗಾದ ತ್ರಾಸ ನಿನಗೇನು ಗೊತ್ತೈತಿ? ಆದ್ರ ಅಂಥ ಹುಡುಗಿ ಸಿಗೋದು ಅಪುಪ್ರೋ ನನಗೆ ಅಪುಪ್ರ.
ಅಲ್ಲೋ ದೋಸ್ತ, ನೀ ಅಪ್ಪು ಪ್ರತಿಕರೆ ಅವ್ರ ಜೀವನ ಅವ್ರು ಹೆಂಗೆ ಮಾಡ್ಕೊಂಡಾರ ನೋಡು, ನಿಂದು ಜೀವನ ಹಂಗೆ ಮಾಡ್ಕೊನಿ.
ಆದ್ರ ಆಕಿನಂಥ ಹುಡುಗಿ ನನಗೆ ಏಳೇಳು ಜನ್ಮಕ್ಕೂ ಸಿಗೋದಿಲ್ಲ. ನಾ ಅನ್ಕೊಂಡಿದ್ದ ಬ್ಯಾರೆ, ಆಗಿದ್ದ ಬ್ಯಾರೆ. ಆದ್ರೆ ನನ್ನ ಬಿಟ್ಟ ಮತ್ತೊಬ್ಬನು ಮದುವೆ ಆಗಿ ಹೋಗಾತಾಳಂದ ಬಳಕ ಮುಂದವ ಚಂದ ನೋಡ್ಕೋತಾನೋದು ಯಾವ ಗ್ಯಾರಂಟಿ ಮ್ಯಾಗ ಹೇಳ್ತಿ?
ನೋಡು ದೋಸ್ತ, ಚಿಂತೆ ಮಾಡಿ ಏನೂ ಇಲ್ಲ, ಸೊರಗಿ ಸಾಯಕ್ಕಾಗಿ ಮುಂದಿಂದ ಯೋಚನೆ ಮಾಡು. ನಿನಗೂ ತಂದೆ ತಾಯಿ ಎಲ್ಲ ಇರ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡು. ಹುಡುಗ್ಯಾರನ್ನ ಏನು ಮಾಡ್ತಿ? ಹುಡುಗಿ ಬಿಟ್ಟು ಹೇಳ್ತೀವಿ ಈ ಥರ ಕುಡ್ದು ಕಿಸಿನ ಕೂತ್ರೆ ಹೆಂಗೋ ನೀನು?
ಗೆಳತಿ ನೀ ಆದಿ ದೂರ, ನಾನೊಂದು ನೀನೊಂದು ತೀರ, ಮುರದೋತ ನಮ್ಮ ಪ್ರೀತಿ ತೇರ, ಬರತಾವ ಕಣ್ಣಾಗ ನೀರ, ಕನಸಲಿ ಕರಗಿ ಮನಸಲಿ ಮರುಗಿ ನಾವು.
ಹಲೋ ಸರ್, ಹೇಳಿ ಸರ್. ಹೌದ್ರಿ, ಅದು ಪ್ರಾಜೆಕ್ಟ್ ನಾನು ಮೇಲ್ ಮಾಡಿ ಕಳಿಸ್ತೀನಿ ಸರ್, ಸಾಯಂಕಾಲ ಅಷ್ಟರಲ್ಲಿ ಕಳಿಸ್ತೀನಿ ನಾನು. ಹ್ಞೂ ಸರ್, ಸರಿ ಸರ್, ಕಳಿಸ್ತೀನಿ ಸರ್. ಆಫೀಸ್ ಕಡೆ ಬರ್ತೀನಿ ಸರ್, ಆಫೀಸ್ ಕಡೆ ಬಂದು ಇದು ಮಾಡ್ತೀನಿ ಸರ್. ಸರಿ sir, okay sir, okay sir.
ಯಾರು ಹಚ್ಚಿದ್ರಿ?
ನಮ್ಮ ಬಾಸ್ ಕಾಲ್ ಮಾಡಿದ್ರಾ, ಒಂದು ಪ್ರಾಜೆಕ್ಟ್ ರೆಡಿ ಮಾಡಿದ್ದೆ, ಅದನ್ನ ಇವತ್ತು ಮೇಲ್ ಮಾಡಬೇಕಾಗಿತ್ತು.
ಹಾ ಹಾ ಹೌದು, ನಿಮ್ಮ ಪೇಮೆಂಟ್ ಎಷ್ಟು?
ಹ್ಞೂ ಕಳ್ಸಂದು ಪೇಮೆಂಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾರೆ. ಹ್ಞೂ
ಹಾ ರೀ, ಮದ್ವೆ ಆದ್ಮೇಲೆ ಹನುಮನ್ಕ ಇದಕ್ಕೆ ಹೋಗುಣ ಊಟಿಗೆ.
ಹೋಗೋನು, ಕರ್ಕೊಂಡು ಹೋಗ್ತೀನಿ. ಒಂದು ತಿಂಗಳು ಲೀವ್ ತೊಗೋತೀನಿ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬರೋಣ.
ಹಾ
ಹ್ಞೂ ಅಲ್ಲ ಪೂಜಾ, ನಿನ್ನಂಥ ಹುಡುಗಿನ ಪಡ್ಯಾಕ ನಾ ಏಳು ಏಳು ಜನ ಪುಣ್ಯ ಮಾಡೀನಿ ನೋಡು.
ಹಂಗ್ಯಾಕಂತೀರಿ, ನಾನು ಪುಣ್ಯ ಮಾಡೀನಿ ನಿಮಗೆ ಪಡ್ಯಾಕ.
ಹೌದು, ನೂರು ಕಾಲ ಸುಖವಾಗಿ ಹಿಂಗೆ ಚೆನ್ನಾಗಿ ಬಾಳೋಣ.
ಹಾ.
ಹ್ಞೂ
ಹಲೋ ರಾಜು, ಒಂದು ಮೇಲ್ ಮಾಡಕ್ ಹೇಳಿದ್ದೆ ನಿಮ್ಗೆ ಪ್ರಾಜೆಕ್ಟ್ದು, ಅದು ಮೇಲ್ ಮಾಡಿಲ್ಲ ಯಾಕೆ?
ಹಲೋ, ಹೇಳಿ ಸರ್. ಸರ್, ಒಂದು ಸ್ವಲ್ಪ ಕೆಲಸದ ಮೇಲೆ ಮಾಡೋಕ್ಕಾಗಲಿಲ್ಲ ಸರ್.
ಸ್ವಲ್ಪ ಆಫೀಸ್ ಕಡೆ ಬರ್ತೀಯಾ?
ಸರಿ ಸರ್, ಬರ್ತೀನಿ ಸರ್, ಇವಾಗಲೇ ಬರ್ತೀನಿ ಸರ್.
ಓಕೆ, ಜಲ್ದಿ ಬಂದ್ಬಿಡು.
ಸರಿ ಸರ್, ಬರ್ತೀನಿ ಸರ್. ಸರ್ ಬೇರೆ ಫೋನ್ ಮಾಡಿದ್ರು, ಮದುವೆ ಕೆಲಸದಲ್ಲಿ ಆಫೀಸ್ ಕೆಲಸ ಮಾಡೋಕ್ಕಾಗಲಿಲ್ಲ, ಏನಂತಾರೋ ಏನೋ. Sir good morning sir.
Very good morning. ಬಾ ರಾಜು ಕುಂದ್ರ.
Okay sir.
Raju, ನಿಮಗ ಪ್ರಾಜೆಕ್ಟ್ ಬಗ್ಗೆ ಅದು ಮೇಲ್ ಮಾಡಕ್ ಮಾಡಿದ್ದೆ ನಿಮ್ಗೆ, ಯಾಕೆ ಮಾಡಿಲ್ಲ ನೀವು?
ಸರ್ ಒಂದು ಸ್ವಲ್ಪ ಕೆಲಸದ ಮೇಲೆ ಮಾಡೋಕ್ಕಾಗಲಿಲ್ಲ ಸರ್, ಒಂದು ಸ್ವಲ್ಪ ಮಾಡಿದ್ದೀನಿ ಸರ್.
ಅಲ್ಲ, ಪ್ರಾಜೆಕ್ಟ್ ದೊಡ್ಡ ಈಗ ತೊಗೊಂಡಿಲ್ ಮಾಡಿದ್ಯಲ್ಲ, ಆ ಕೆಲಸ ಆದ್ಮೇಲೆ ಕೋಟಿ ಗಟ್ಟಲೆ ನುಕ್ಸಾನ್ ಆಗೈತಿ ಇವಾಗ. ಏನ್ ನೋಡಿದಿ ಸತಿ ಪ್ರಾಜೆಕ್ಟ್ ತಗೊಂಡು?
ಸರ್ ಒಂದು ಸ್ವಲ್ಪ ಮದುವೆ ಕೆಲಸದಲ್ಲಿ ಬ್ಯುಸಿ ಇದ್ದೆ ಸರ್, ಮಾಡೋಕ್ಕಾಗಲಿಲ್ಲ
ಈ ತರ ಆದ್ರೆ ಕೆಲಸ ನಡೆಯೋದಿಲ್ಲ ನಮ್ಮ ಹತ್ರ.
ಸರ್. Sorry sir.
ಸಾರಿ ಅನ್ನೋದು ನಮ್ಮ ಮತ್ತೆ ಬಿಸ್ನೆಸ್ ಏನೂ ಇಲ್ಲ. ಕೋಟಿ ಗಟ್ಟಲೆ ನುಕ್ಸಾನ್ ಆಗಿರ್ತದೆ. ಸಾರಿ ಗಿರಿ ಎಲ್ಲ ಮನೆಗೆ ಇಟ್ಕೊಳ್ಳೋದು. ಬಿಸ್ನೆಸ್ ನಾಗ ಯಾವ್ದು ಸಾರಿ ಅನ್ನೋದಿಲ್ಲ ನಮ್ಮ ಮತ್ತೆ.
ಸರ್ ತಪ್ಪಾಯ್ತು ಸರ್, ಇನ್ನೊಂದ್ಸತಿ
ಇಲ್ಲ, get out, get out, no get out.
Sir sorry sir, ತಪ್ಪಾಯ್ತು ಸರ್.
ಸಾರಿ ಸರಿ ಏನಿಲ್ಲ ನಮ್ಮ ಒಂದ್ ಕೋಟಿ ರೂಪಾಯಿ ನುಕ್ಸಾನ್ ಆಗೈತಿ. ಸಾರಿ ಏನೋ ನಮ್ಮ ಮತ್ತೆ ಏನೂ ಇಲ್ಲ. ಬಿಸ್ನೆಸ್ ನಾಗ ಯಾವ್ದು ಸಾರಿ ಅನ್ನೋದಿಲ್ಲ.
ಇಲ್ಲ ಸರ್, ಒಂದು ಸ್ವಲ್ಪ ಮದುವೆ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ, ಮಾಡೋಕ್ಕಾಗಲಿಲ್ಲ.
ಮದುವೆ ಇದ್ರೆ ನಿಮ್ಮ ಮನೆ ಮಂದಿ ಇರ್ಬೇಕು. ಇಲ್ಲಿ ನಮ್ಮ ಬಿಸ್ನೆಸ್ ನಾಗ ಮದುವೆ ಇದೀವಿ, ಮನೆ ಹೆಂಡ್ರು ಮಕ್ಕಳು ಎಲ್ಲ ಮನೆಯಲ್ಲಿ ಇಟ್ಕೋಬೇಕು. ಎಲ್ಲ ಅದೆಲ್ಲ ಬಿಟ್ಬಿಟ್ಟು ಇಲ್ಲಿ ಬರ್ತಾ ಇರೋದು ಬಿಸ್ನೆಸ್.
ಇನ್ನೊಂದ್ಸತಿ ಈ ರೀತಿ ಆಗದೆ ಇರೋ ನೋಡ್ತೀನಿ sir.
ಇಲ್ಲ, ಸಾರಿ ಇಲ್ಲ, Get out.
Sir please sir, ಇನ್ನೊಂದ್ಸತಿ ಆಗಲ್ಲ ಸರ್.
ಇಲ್ಲ, ಸಾರಿ, ಗೆಟ್ ಔಟ್.
ಯಾರಿಗೆ ಯಾರು ಇಲ್ಲ, ಎಲ್ಲ ಮಾತಿನ ಮಾಯ, ಬರೆದ ಬ್ರಹ್ಮನಿಗಂತೂ ತಲೆಯು ಕೆಟ್ಟಿ.
ಏ ಹುಚ್ಚ, ಏನು ಹುಚ್ಚಿದೀವು ನೀನು? ಹೇಳಿ ಸಾಕತ್ತಪ್ಪ ನಿನಗೆ. ಏನು ಆ ಹುಡುಗಿನ ಬಿಟ್ಟು ಬಿಡು, ಮರ್ತು ಬಿಡು ಅಂತ ಹೇಳಿ ಮತ್ತೆ ಮತ್ತೆ ತಲೆಗೆ ಸುಮ್ಮ ಕೂತ್ ಬಿಟ್ಟಿಯಲ್ಲೋ ಇಲ್ಲಿ ಬಂದು.
ಸಿದ್ದು, ನೀ ಅಂದ್ ಹೋಕ್ಕಿ ದೋಸ್ತ, ನನಗಾಗೋ ತ್ರಾಸ ನನಗೆ ಗೊತ್ತೈತಿ. ಆದ್ರ ಆಕಿ ಮುಂದೆ ಹೆಂಗಿರ್ತಾವ ಅನ್ನೋದು ನನಗೆ ಭಾಳ ಹುಚ್ಚಿಡಂಗ ಆಗ್ತೈತಿ ದೋಸ್ತ.
ನೋಡಪ್ಪ, ನಿನಗೆ ಹೇಳಿ ಅಂತೂ ನಾನು ಸಾಕಾಗೈತಿ, ಇನ್ನು ಹಳೆ ಮಳೆ ಹೇಳುವಂಥ ಅವಶ್ಯಕತೆ ಭಾಳ ಇಲ್ಲ. ನೋಡಿ, ನಿನ್ನ ಇಷ್ಟ, ಏನು ಬೇಕಾದ್ ಮಾಡಪ್ಪ, ನಾವೇನು ಹೇಳಂಗಿಲ್ಲ. ದೋಸ್ತ, ನಿನಗೆ ಆಗೋ ತ್ರಾಸ ನನಗೂ ಅರ್ಥ ಆಕೈತಿ, ಆದ್ರೆ ನಿನ್ನ ತ್ರಾಸಿನ ಮರಗ ಗ್ಯಾರಂಟಿಯಾಗಿ ಹತ್ತದೈತಿ ಮುಂದೆ.
ಈ ಮಾತು ಅನ್ಬೇಡ್ಸಿದ್ದು ನನ್ನ ಬಾಳ ಏನಾಕಾಗ್ಲ್ಯಾಕ, ಆಕಿ ಚಂದಿರ ಸಾಕು. ಯಾಕಂದ್ರೆ ಆಕಿ ಮೋಸ ಮಾಡ್ಯ ಅಂತೇಳಿ ನಾ ಆಕಿ ಕೆಟ್ಟದ್ ಬಯಸಿದ್ರೆ ನಾಳೆ ಆ ದೇವ್ರು ನಾನು ಕೂಡ ಮೆಚ್ಚಂಗಿಲ್ಲ.
ಏನು
ಆದ್ರ ನಾಳೆ ಮದುವೆ ಆದ ಹುಡುಗ ಆಕಿನ ಚಂದ ನೋಡ್ಕೊಂಡ್ರೆ ಅಟ್ಟ ಸಾಕು. ನಾ ಬಡವ ಇರ್ಬೋದು, ಅದ್ರ ಬಂಗಾರಂಗ್ ನೋಡ್ಕೋತಿದ್ದೆ.
ಅಲ್ಲೋ ದೋಸ್ತ, ಅದೇನೋ ದೊಡ್ಡ ಘಟನೆ ಆಗೈತಲ್ಲ, ಗೊತ್ತಿಲ್ಲ ನಿನಗೆ?
ಇಲ್ಲಪ್ಪ,
ಮೊನ್ನೆ ಅವ್ರು ಏನೋ ಆಫೀಸ್ನಾಗ ಡ್ಯೂಟಿ ಮಾಡ್ತಿದ್ದಂತ, ಎಲ್ಲ ಅಲ್ಲಿ ಆಫೀಸರ್ ಅವ್ನ ಫೈಲ್ ಗೀಲ್ ಎಲ್ಲ ಹೋಗಿರ್ತಾರೆ ನಿನ್ನ ಗಂಡಂದು.
ನಿನಗ್ಯಾರು ಹೇಳಿದ್ರು?
ನನಗೂ ಅವನ ಒಂದು ಆಫೀಸರ್ ಪರಿಚಯ ಇದ್ದ ನನಗೆ, ಅವನೇ ಹೇಳ ನನಗೆ.
ಹೌದಾ? ಆ ಹುಡುಗನ ನೌಕರಿ ಹೋಯ್ತತ್ತ ಹಂಗಾರ?
ಹೋಗೈತೆ ಹೋಗೈತೆ.
ಯಪ್ಪೋ,
ಹ್ಮ್.
ದೋಸ್ತ, ಸಮಾಧಾನ ಮಾಡ್ಕೊ, ಇರಲಿ, ಹೋಗು ನಡಿ ಮನಿ. ನೀನು ಅಲ್ಲಿ ಯಾರೋ ಬರಾಕತ್ತಾರಲ್ಲ, ಹಾಗೇನ ಬಂದು ನೋಡಿ ನಿಮ್ಮ ಹುಡುಗಿನ.
ಏ ನಮ್ಮ ಹುಡುಗಿನ ಬಂದಲ್ಲೋ, ಏನು ಮಾತಾಡಿ ನೀನು ನಡಿ ಹಂಗಾರ.
ಹಾಂ, ಹೋಲೆ ಓಕೆ.
ಹಾಂ, ಯಾಕ ಮತ್ತ್ಯಾಕೆ ಬಂದಿ?
ಹ್ಯಾಂಗಾಗಿ ನೋಡ್ಕೋರೋ, ಕೂಳ ನೀರು ಬಿಟ್ಟು ಯಾಕೆ ನನ್ ಚಿಂತೆ ಮಾಡ್ತಿ?
ನನಗಾಗೋ ತ್ರಾಸ ನಿನಗೇನು ಗೊತ್ತಾಕೈತಿ? ನೀ ಆರಾಮ ನೌಕರಿದ್ದ ಹುಡುಗನ ಮದುವೆಯಾಗಿ ಆರಾಮ್ ಇರ್ಬೇಕಂತ ಆಸೆ ಕನಸು ಕಂಡಿಕರೆ, ಆದ್ರೆ ನನಗಾಗೋ ತ್ರಾಸ ನನಗೆ ಗೊತ್ತ. ಇರ್ಲಿ, ನನ್ನ ಬಾಳೆ ಏನಾಗಲ್ಯಾಕ, ನೀವು ಒಬ್ಬ ಚಂದಿದ್ರೆ ಸಾಕು. ಯಾಕಂದ್ರೆ ಏಳೇಳು ಜನ್ಮಕ್ಕೂ ಯಾವ ಸಾಲ್ಯಾಗೂ ಕಲಿಸಲಂತ ಪಾಠ ನೀ ನನಗೆ ಕಲಿಸಿದಿ. ಈ ಪ್ರೀತಿ ಪ್ರೇಮ ನಂಬಿ ನೀನ ನನ್ನ ಸರ್ವಸಾಗಿ ಬರ್ತೀನಿ ಅಂತ ಭಾಳ ಆಸೆ ಇಟ್ಟಿದ್ನಿ. ಏನು ಮಾಡೋದು, ಕಂಡ ಕನಸೆಲ್ಲ ಹೊಳ್ಯಾಗ ಹುಂಚೆನ್ ತೊಳ್ದಂಗ.
ಹುಚ್ಚ, ನಿನ್ನ ಬುದ್ಧಿ ಹೇಳಿ ಹೇಳಿ ನಾವೇ ಹುಚ್ಚರಾಗಂಗ್ ಕಾಣ್ತೇವ್. ಇನ್ ಮುಂದಿನ ನಿನ್ ದಾರಿ ನೀ ನೋಡ್ಕೋ.
ನೀ ಚಂದಿದ್ರೆ ಸಾಕು ತಗೋ.
ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟ ಒಂಟಿ ಅರಗಳಿಗ್ಯಾಗ, ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟ ಒಂಟಿ.
ಯಾಕ್ರಿ ತುಂಬಾ ಡಲ್ ಆಗಿರ್ಲ?
ಏನು ಮಾಡೋದ ಪೂಜಾ, ಈ ಮದುವೆ ಗದ್ದಲ್ನ್ಯಾಗ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಕ್ ಹೇಳಿದ್ರು ಸರ್, ಮಾಡಲಿಲ್ಲ.
ಹ್ಮ್
ಅದಕ್ಕೆ ಅದನ್ನ ಆಫೀಸ್ ಕರೆಸಿ ಬೈದು ಕೆಲಸನೇ ಬಿಡಿಸ್ಬಿಟ್ರು. ಮುಂದೆ ಏನು ಮಾಡ್ಬೇಕದು ಒಂದು ತಿಳಿಯಲ್ಲ.
ಮುಂದ್ ಹೆಂಗೀಗ?
ನೋಡ್ಬೇಕು, ಏನು ಒಂದು ತಿಳಿಯಲಾಗದ, ಏನು ಮಾಡ್ಬೇಕಂತ.
ನಿಮ್ ನೌಕರಿ ಐತಂತ ನಾ ಇಷ್ಟಪಟ್ಟೆ ಅಲ್ಲ.
ನೌಕರಿ ನೋಡಿ ಇಷ್ಟಪಟ್ಟೆ, ಮನಸ್ಸು ನೋಡಿ ಇಷ್ಟಪಟ್ಟೆ.
ಈಗಿನ ಕಾಲದಾಗ ಮನ್ಸಲ್ಲಿ ನೋಡ್ತಾರ.
ಅಂದ್ರೆ ಏನು ಮನ್ಸಿಗೆ ಬೆಲೆನೇ ಇಲ್ಲ, ಪ್ರೀತಿಗೆ ಬೆಲೆನೇ ಇಲ್ಲ, ಮದುವೆಗೆ ಬೆಲೆನೇ ಇಲ್ಲ.
ಬೆಲೆ ಐತಿ, ಫಸ್ಟ್ ದುಡ್ಡು, ಆಮೇಲೆ ಎಲ್ಲ.
ಅಂದ್ರೆ ದುಡ್ಡಿಂದನೇ ಜೀವನನ?
ಇವಾಗ ಮಾತಾಡಕ್ ಟೈಮ್ ಇಲ್ಲ. ಇನ್ ಮುಂದಿನ ನಂದು ನೀನು ಸಂಬಂಧ ಮುಗೀತು. ನೀ ನನಗ್ ನೋಡ್ಬೇಡ, ಇನ್ ಮುಂದಿನ ನಾನ್ ನಿನಗ್ ನೋಡಲ್ಲ. Good bye.
ಪೂಜಾ ಪೂಜಾ.
ಅವ್ನ ನೌಕರಿನೇ ಹೋಗಿತ್ತಂದ್ರ ಅವನ ಜೊತೆ ಜೀವನ ಮಾಡಿ ಏನು ಉಪಯೋಗ?
ಮೆಚ್ಚಿದ ಮನಸ್ಸು ಹ್ಯಾಂಗ ಮರೆಯತೈತಿ?
ಯಾಕ್ರಿ ಒಬ್ರೇ ಹೊಂಟಿದ್ದೀರಾ?
ಏನಿಲ್ಲ, ನನ್ ಮದ್ವೆಗೂ ಹುಡ್ಗನ್ ನೌಕರಿ ಹೋಯ್ತು.
ಅಂದ್ರೆ ನೀವು ಅವ್ರ ನೌಕರಿ ನೋಡಿ ಮದುವೆ ಆಗ್ಬೇಕು ಅನ್ಕೊಂಡಿದ್ದೀರಾ?
ಮತ್ತೆ ಜೀವನದಲ್ಲಿ ಬದುಕ್ಬೇಕಲ್ಲ.
ಹ್ಮ್.
ಸೂಪರ್ ರೀ. ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ ಈ ಪ್ರೀತಿ ಪ್ರೇಮ ಎಲ್ಲ ಸುಳ್ಳು ಅಂತ. ದುಡ್ಡಿಲ್ಲದೆ ಏನು ಜೀವನ ನಡೆಯಲ್ಲ, ಬಟ್ ಆಸೆಗಳನ್ನ ತೀರಿಸ್ಕೋಬಹುದು ಅಷ್ಟೇ. ಈ ಪ್ರೀತಿ ಪ್ರೇಮ ಎಲ್ಲ ಟಿವ್ಯಾಗ ನೋಡಕ್ ಚಂದ, ಪುಸ್ತಕದ ಓದಾಕ್ ಚಂದ, ನಿಜ ಜೀವನದ ಅನುಭವಿಸ್ತೀನಂದ್ರ ಕಣ್ಣೀರಿನ ಕಡಲಿ ತುಂಬಿದೆ ಈ ಪ್ರೀತಿಯಲ್ಲಿ. ಇನ್ಮೇಲಾದ್ರೂ ನಿಮ್ಮ ಮನೆಯಲ್ಲಿ ಯಾರನ್ನ ನೋಡ್ತಾರೋ ಅವ್ರ ಜೊತೆ ಮದುವೆ ಆಗಿ ಸುಖವಾಗಿರಿ. ಬರ್ತೀನಿ, ಬಾಯ್.